ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಅದಕ್ಕಾಗಿ ತಪ್ಪದೇ ಆಲ್ ಬಟನನ್ನು ಪ್ರೆಸ್ ಮಾಡಿ. ವಿಶ್ವಭಾರತಿ ಕಲಾನಿಕೇತನ ಮತ್ತು ಶಿಕ್ಷಣ ಸಂಸ್ಥೆಯ ಸಹಕಾರದೊಂದಿಗೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಬಳ್ಳಾರಿ ಮತ್ತು ಶ್ರೀ ಗುರುದೇವ್ ಚಾರಿಟಬಲ್ ಟ್ರಸ್ಟ್ ಮಂಗಳಪಾಳ್ಯಂ ಆಂಧ್ರ ಪ್ರದೇಶ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕೃತಕ ಕಾಲು ಜೋಡಣೆ ಶಿಬಿರವನ್ನು ದಿನಾಂಕ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರ ಎರಡು ದಿನದಂದು ಈ ಒಂದು ಶಿಬಿರ, ಕೃತಕ ಕಾಲು ಜೋಡಣಾ ಶಿಬಿರವನ್ನು ಆಯೋಜನೆ ಮಾಡಲಾಯಿತು. ಈ ಒಂದು ಆ, ಕ- ಶಿಬಿರದಲ್ಲಿ ಆ, galijanardhanreddy ಸಾಹೇಬರ ಆ, ಧರ್ಮಪತ್ನಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಹಮ್ಮಿಕೊಂಡಿರುವ ಕೃತಿಕ ಕಾಲು ಜೋಡಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾಗಿರುವ
ಜೊತೆಗೆ ಉಚಿತ ಕೃತಕ ಕಾಲು ಜೋಡಣೆ D D R C Ballari Arunalakshmi ಮತ್ತು ಗಂಗಾಧರ್, ಶಿವನಾಯಕ್, ಗುರುಮೂರ್ತಿ, ನಾರಾಯಣ ನಾಯಕ್, ಎಲ್ಲ ಪಂಚಾಯಿತಿ we are ಡಬ್ಲ್ಯೂಗಳು ಮತ್ತು ಶಿಬಿರಾರ್ಥಿಗಳು ಭಾಗವಹಿಸಿದರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು you are W ಸಹಿತ ಭಾಗವಹಿಸಿದರು, ಎಮ್ ಆರ್ ಡಬ್ಲ್ಯೂ ಭಾಗವಹಿಸಿದರು.
ಗಂಗಾಧರ್ ಗೌಡ್ ಸಾರ್ ಅವರಿಗೆ, ಮಂಜುನಾಥ್ ಸಾರ್ ಅವರಿಗೆ, ಇಂದುಮತಿ ಮೇಡಮ್ ಅವರಿಗೆ, ವಿಜಯ್ ಕುಮಾರ್ ಸಾರ್ ಅವರಿಗೆ,
ಈ ಒಂದು ವರದಿಯನ್ನು ಕೆ ಭರಮಪ್ಪ, we R W, ಗ್ರಾಮ ಪಂಚಾಯಿತಿ ಎಡಬೆಂಚಿ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಗೋವಿಂದಪ್ಪ ಸರ್ ಅವರಿಗೆ, ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನನ್ನ ಆತ್ಮೀಯ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಮೊಟ್ಟ ಮೊದಲು ನನ್ನ ಹೃತ್ಪೂರ್ವಕ ನಮಸ್ಕಾರಗಳು.
ಅವರಿಗೆ ಧನ್ಯವಾದಗಳು.
ಸನ್ಮಾನ್ಯ ಶ್ರೀ ಜನಾರ್ದನ್ ರೆಡ್ಡಿ ಅವರು ಇಪ್ಪತ್ತು ವರ್ಷಗಳ ಹಿಂದೆನೆ ಈ ಒಂದು ಉಚಿತವಾಗಿ ಕೃತಿಕ ಕಾಲು ಜೋಡಣೆ ಡಿ ಡಿ ಆರ್ ಸಿಯನ್ನು ಇಡೀ ಜಿಲ್ಲೆಯಲ್ಲಿ ಮಾಡಬೇಕು, ಒಂದು ಅಳಿಲು ಸೇವೆ ಮಾಡಬೇಕು ಅಂತ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತಿಗೆ ಇದು ಇಪ್ಪತ್ತೊಂದು ವರ್ಷ ಆಯಿತು. ಪ್ರತಿ ವರ್ಷ ಸುಮಾರು ಇಡೀ ಜಿಲ್ಲೆಯಲ್ಲಿ ತಾಲೂಕಾಗಳಲ್ಲಿ ನೂರು ಜನಕ್ಕೆ ಉಚಿತ ಕಾಲು ಜೋಡಣೆ ಮಾಡ್ತಾ ಬಂದಿದೆ. ತಮ್ಮೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಉಪಯೋಗಿಸಿಕೊಂಡು ನಿಮ್ಮ ಜೀವನದಲ್ಲಿ ಚೆನ್ನಾಗಿ ಬಾಳ್ಬೇಕು ಅಂತ ನಮ್ಮ ಈ ಸಂಸ್ಥೆ ಉದ್ದೇಶ. ಇನ್ನೊಂದು, ನಾವು ಅಂಗವಿಕಲತೆಯನ್ನು ನಮ್ಮ ಸಮಾಜಕ್ಕೆ ಆಗ್ಲಿ ದೇಹಕ್ಕೆ ಆಗ್ಲಿ ಏನಾದ್ರೂ ಇದು ಹಾನಿ ಅಂತ ನಾವು ಭಾವಿಸಬಾರದು. ನಾವು ಸಾಕಷ್ಟು ಜನನ ನೋಡ್ತಾ ಇರ್ತೀವಿ, ಮನಸ್ಸಲ್ಲಿ ಏನು ಅಂಗವಿಕಲತೆ ಇದೆ ಅಲ್ಲ, ಅದು ಒಂದು ಈ ಸಮಾಜಕ್ಕೆ ಹಾನಿಕರ, ಪ್ರಮಾದಕರ ಅಂತ ನನ್ನ ಭಾವನೆ. ತಾವೆಲ್ಲರೂ ನೋಡ್ತಾ ಇರ್ತೀವಿ, ಆಕ್ಸಿಡೆಂಟ್ ಆಗುತ್ತೆ, ನಾವು ದಾರಿಯಲ್ಲಿ ಹೋಗುವಾಗ ಎಲ್ಲ ವಿಡಿಯೋ ತಗೊಂತಾರೆ, ಆದ್ರೆ ಅವರನ್ನ ಹಾಸ್ಪಿಟಲ್ಗೆ ಸೇರಿಸ್ಬೇಕು, ಒಂದು ಅವ್ರಿಗೆ ಪ್ರಥಮ ಚಿಕಿತ್ಸೆ ಮಾಡಬೇಕು ಅಂತ ಉದ್ದೇಶ ಯಾರಿಗೂ ಇರಲ್ಲ. ವಿಡಿಯೋ ತಗೊಂಡದು ಸೋಷಿಯಲ್ ಮೀಡಿಯಾಗೆ ಹಾಕೋದು ಆ ತರ ಇದೆ ಇವಾಗ. ಅದೆಲ್ಲ ಬಿಟ್ಟು ನಮ್ಮ ಒಂದು ಕರ್ತವ್ಯ ಏನಿದೆನೋ ಅದು ನಿಭಾಯಿಸ್ಬೇಕು. ಮೊಟ್ಟ ಮೊದಲು ಅವ್ರಿಗೆ ಆಕ್ಸಿಡೆಂಟ್ ಆದ್ರೆ ಅವ್ರನ್ನ ಹಾಸ್ಪಿಟಲ್ಗೆ ಸೇರಿಸಿ, ಇವಾಗ ಅಂಗವಿಕಲತೆ ಇಂದ ನಾವು ನಾವು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಆಗಲ್ಲ ಅಂತ ನಾವು ಉದ್ದೇಶ ಪಕ್ಕಕ್ಕಿಟ್ಬಿಟ್ಟು ನಾವು ಮೊಟ್ಟ ಮೊದಲು ಏನು ಇವಾಗ ಆ, ಒಂದು ಮೆಡಿಕಲ್ ಡೆವಲಪ್ಮೆಂಟ್ ಆಗಿದೆನೋ ಅದನ್ನು ಸದ್ವಿನಿಯೋಗ ಮಾಡಿಕೊಂಡು ನಾವೆಲ್ಲರೂ ಇವತ್ತು ಎನ್- ಆ, ಸಾಕಷ್ಟು ಉದಾಹರಣೆಗಳಿವೆ. ಆ ಒಂದು ಕೃತಕ ಕಾಲು ಇಟ್ಕೊಂಡು ಎಷ್ಟೋ ಜನ ಇವತ್ತು ಸ್ವಾವಲಂಬಿ ಬದುಕು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ನನ್ನ ಉದ್ದೇಶ ಮುಂದಿನ ದಿನಗಳಲ್ಲಿ ಒಳ್ಳೆ ಆಗ್ಬೇಕು. ನೀವೆಲ್ಲರೂ ನಾವು ಏನು ಇವಾಗ ಕಾಲಿಟ್ಕೊಂಡು ಓಡ್ತಾ ಓಡಾಡ್ತಾ ಇದ್ದೀವೋ, ಸ್ವಾವಲಂಬಿಗಳಾಗಿ ಬದುಕ್ತಾ ಇದ್ದೇವೋ, ಆ ತರ ನೀವು ಬದುಕಬೇಕಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ಶುಭ ಹಾರೈಸ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವ ಭಾರತಿ ಕಲಾನಿಕೇತನ ಮತ್ತು ಶಿಕ್ಷಣ ಸಂಸ್ಥೆಯ ಸಹಕಾರದೊಂದಿಗೆ ನಮ್ಮ ವಿಕಲಚೇತನ ಜೋಡಣೆ ಇದು ಬಹಳ ಸಂತೋಷದ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲರ ನೆಚ್ಚಿನ ಶ್ರೀ ಜನರಿ ಮೇಡಮ್ನವರೇ ಹಾಗೂ ಡಾಕ್ಟರ್ ಗಂಗಾಧರವರೇ, ಮಂಜುನಾಥ್ ಅವರೇ, ಇಂದುಮತಿ ಅವರೇ, ನಮ್ಮ ಡಿಸ್ಟಿಕ್ ಡಿಸೇಬಲ್ ಹೆಲ್ಪರ್ ಆಫ್ ಅಂತ ಅವರೇ, ಇದು ಎಲ್ಲರಿಗೂ ಬರೋದಿಲ್ಲ. ಯಾಕಂದ್ರೆ ಸಾಕಷ್ಟು ಜನ ಆ, ದುಡ್ಡು ಗಳಿಸ್ಬೋದು. ಅದನ್ನ ಇದರಿಂದ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಇಂಥ ವಿಕಲಚೇತನರಿಗೆ, ನಿರ್ಗತಿಕರಿಗೆ, ಅನಾಥರಿಗೆ ಮತ್ತು ಆ, ವಿಕಲಚೇತನರ ಮಕ್ಕಳಿಗೆ ಒಂದು ಸಹಾಯಹಸ್ತವನ್ನು ನಾನು ನೋಡ್ತಾ ಇದ್ದೀನಿ. ಮೇಡಮ್ ಅವರಿಗೆ ಎರಡು ಕಾರ್ಯಕ್ರಮಕ್ಕೆ ನಾನು ಅಟೆಂಡ್ ಆಗಿದ್ದೀನಿ. ಮೇಡಮ್ ಅವರಿಗೆ ನಿಜವಾಗ್ಲೂ ಅವರಿಗೆ ಆ, ಮುಂದೆ ದೇವರು ಒಳ್ಳೆಯ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ. ಕೊಟ್ಟಿದ್ದಾರೆ, ಅದನ್ನು ಸಹ ನಿಮಗೂ ಸಹ ಅದನ್ನ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಮತ್ತು ಎಲ್ಲದೂ ಸಿಗ್ಲಿ ಅಂತ ನಾನು ವೈಯಕ್ತಿಕವಾಗಿ ಹಾರೈಸ್ತೀನಿ.
ಸಹಾಯಗಳನ್ನು ಮಾಡಿದ್ದಾರೆ. ಅದೇ ರೀತಿ ವಿಕಲಚೇತನರಿಗೆ ಉಚಿತವಾಗಿ ವಾಹನಗಳನ್ನು ನೀಡ್ತಾ ಇದ್ದಾರೆ. ಅವರನ್ನು ಆ ಮೂಲಕ ಸಬಲರನ್ನಾಗಿ ಮಾಡಿ ಅವರಿಂದ ಸಮಾಜಕ್ಕೆ ಒಂದು ವಿಶೇಷ ಕೊಡುಗೆ ನೀಡುವಲ್ಲಿ ಪಾತ್ರರಾಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ನಿಜಕ್ಕೂ ಸಂತೋಷ ಪಡ್ತೇನೆ. ಈ ಕಾರ್ಯಗಳು ಅವಿರತವಾಗಿ, ನಿರಂತರವಾಗಿ ದೇವರು ಅವರಿಗೆ ಆಶೀರ್ವಾದ ಮಾಡಿ ನಡೆಸಲಿ. ಅದೇ ರೀತಿ ನಮ್ಮ ಸಂಸ್ಥೆಯ ವತಿಯಿಂದ ಈ ಕ್ರಮಕ್ಕೆ ಹಾಗೂ ವಿಕಲಚೇತನ ಏನಾದರೂ ಸಹಾಯ ಆಗುತ್ತೆ ಅಂತ ಹೇಳಿ ಅದನ್ನು ಮಾಡ ನಮ್ಮ ಸಂಸ್ಥೆ ಸದಾ ಸಿದ್ಧವಾಗಿರುತ್ತೆ ಅಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.